ಪ್ರಶಸ್ತಿಗಳನ್ನು ಇವತ್ತು ಪ್ರದಾನ ಮಾಡಿದ್ದೀವಿ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ನಾನು ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ ಸರ್ಕಾರದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ ಪಂಚಾಯತಿ ಕೂಡ ಎಲ್ಲ ಪಂಚಾಯತಿಗಳು ಸುಮಾರು ಆರು ಸಾವಿರ ಬೇರೆ ಪಂಚಾಯತಿ ಕೂಡ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿಗಳನ್ನ ಪಡ್ಕೊಳ್ಳಬೇಕು ಅಂತ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ಇನ್ನೂರ ಮೂವತ್ತೆಂಟು ಗ್ರಾಮ ಏನು ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿಗಳನ್ನು ನೀಡಿದ್ದೇವೆ ಅವರು ಬೇರೆ ಪಂಚಾಯಿತಿಗಳಿಗೆ ಪ್ರೇರಣೆ ಆಗಲಿ

ಆಡಳಿತ ಚೌಸ್ತಂಭದ ಆಡಳಿತ ಆಗ್ಬೇಕು ಅಂತಕ್ಕಂಥ ಕನಸನ್ನ ಕಂಡಿದೆ ಲೋಹಿಯವರು ಕೂಡ ಇದನ್ನೇ ಹೇಳಿದ್ರು ನೆಹರೂರವರು ಇದನ್ನೇ ಕೂಡ ಹೇಳಿದ್ರು ದೇಶ ಹಳ್ಳಿಗಳ ಅಭಿವೃದ್ಧಿ ಆಗದೇನೆ ರಾಷ್ಟ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಜವಾಹರಲಾಲ್ ನೆಹರೂರವರು ದಿವಂಗತ ಪ್ರಧಾನಿ ಅವರು ಅವರು ಒಂದು ಮಾತು ಹೇಳ್ತಾ ಇದ್ರು ಪ್ರತಿ ಹಳ್ಳಿ ಅಭಿವೃದ್ಧಿ ಆಗ್ಬೇಕಾದ್ರೆ ಆರ್ಥಿಕವಾಗಿ ಬೆಳವಣಿಗೆ ಆಗುತ್ತೆ ಪ್ರತಿ ಹಳ್ಳಿನಲ್ಲೂ ಕೂಡ ಒಂದು ಶಾಲೆ ಇರಲೇಬೇಕು ಶಾಲೆ ಇರಲೇಬೇಕು ಒಂದು ಪಂಚಾಯಿತಿ ಇರಲೇಬೇಕು ಗ್ರಾಮ ಪಂಚಾಯಿತಿ ಇರಲೇಬೇಕು ಜೊತೆಗೆ ಒಂದು ಸಹಕಾರ ಸಂಘ ಇರಲೇಬೇಕು ಇರೋರು ಹೇಳಿದಂಥ ಮಾತುಗಳು ಒಂದು ಪಂಚಾಯಿತಿ ಒಂದು ಶಾಲೆ ಒಂದು ಸಹಕಾರ ಸಂಘ ಇರುವುದು ಆಗ ಮಾತ್ರ ಹಳ್ಳಿಗಳ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲಿ ಹೋದ್ರೆ ಸಾಧ್ಯ ಆಗಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಹಳ್ಳಿಗಳಲ್ಲಿ ಜನ ಪಾಲ್ಗೊಳ್ಬೇಕು ಈ ಪ್ರಜಾತಂತ್ರದ ವ್ಯವಸ್ಥೆನಲ್ಲಿ ಜನರ ಪಾಲ್ಗೊಳ್ಳುವಿಕೆ ಹೆಚ್ಚಾಗ್ತಾ ಇರಬೇಕು ಹೆಚ್ಚಾಗಬೇಕಾದ್ರೆ ಗ್ರಾಮ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಇವು ಸುಭದ್ರವಾಗಿರಬೇಕು ಭದ್ರವಾಗಿರ್ಬೇಕು ಅಂತಕ್ಕಂಥ ಮಾತನಾಡಿದ ಈಗ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಯಾಗಿರುವ ಸಂದರ್ಭದಲ್ಲಿ ಎಪ್ಪತ್ತ ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿಗಳನ್ನು ತೆಗೆದು ಸ್ಥಳೀಯ ಸಂಸ್ಥೆಗಳಿಗೆ ನಗರ ಪ್ರದೇಶಗಳಿಗೆ ಮುನ್ಸಿಪಾಲಿಟಿಗಳಿಗೆ ಗ್ರಾಮೀಣ ಪ್ರದೇಶಕ್ಕೆ ಎಪ್ಪತ್ತ ಮೂರು ಎಪ್ಪತ್ತ ಮೂರು ಇವು ಯಾರಿಗೆ ಆದ ಮೇಲೆ ಅಲ್ಲಿವರೆಗೂ ಗ್ರಾಮೀಣ ಪ್ರದೇಶದಲ್ಲಿ ಮೀಸಲಾತಿ ಇರಲಿಲ್ಲ ಮಹಿಳೆಯರಿಗೆ ಮೀಸಲಾತಿ ಇರ್ಲಿಲ್ಲ ಹಿಂದುಳಿದವರಿಗೆ ಮೀಸಲಾತಿ ಇರ್ಲಿಲ್ಲ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಇರ್ಲಿಲ್ಲ ಅವು ಆದ್ಮೇಲೆ ಮೀಸಲಾತಿ ಬರಲಿಕ್ಕೆ ಎಲ್ಲ ಈ ವರ್ಗದ ಜನರಿಗೆ ಹಿಂದುಳಿದವರಿಗೆ ಮಹಿಳೆಯರಿಗೆ ಗೊತ್ತಾಯ್ತೇನಮ್ಮ அச்சு கை ஐத்தி மொதலு எப்பூர் நே திட்டுப்படி எப்பே திட்டுப்படி ಮಹಿಳೆಯರಿಗೆ ಮೀಸಲಾತಿ ಇರಲಿಲ್ಲ ಅಧ್ಯಕ್ಷ ಅಧ್ಯಕ್ಷ ಉಪ್ಯಕ್ಷ ಮೀಸಲಾತಿ ಇರಿಲ್ಲದವರು ಯಾರು ರಾಜೀವ ಗಾಂಿ ಮತ್ತು ಕಾಂಗ್ರೆಸ್ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಇದ್ರೆ ಅದು ರಾಜೀವ್ ಗಾಂಧಿ ಕೊಡುಗೆ ಕಾಂಗ್ರೆಸ್ಸಿನ ಕೊಡುಗೆ ಅಂತಕ್ಕಂಥದ್ದು ನಾ ಅರ್ಥ